ನಮಸ್ಕಾರ, ನಾನು ಶಿವಾನಂದ್ ಪಾಟೀಲ್. ನೀವು ನೋಡ್ತಾ ಇದ್ದೀರಾ fact YouTube channel. ಸಾವಿರಾರು ದೇವಸ್ಥಾನಗಳನ್ನು ನೋಡಿರ್ತೀರ, ನೂರಾರು ಸ್ವಯಂಭೂ ಮೂರ್ತಿಯನ್ನು ನೋಡಿರ್ತೀರ. ಆದರೆ ಮುಟ್ಟಿದರೆ ಮನುಷ್ಯನನ್ನು ಮುಟ್ಟಿದ ಹಾಗೆ ಅನುಭವ ಆಗುವಂಥ ಯಾವುದಾದರೂ ಮೂರ್ತಿಯನ್ನು ನೋಡಿದ್ದೀರಾ? ಇಲ್ವಲ್ಲ. ಇಡೀ ಭೂಲೋಕದಲ್ಲೇ ಇಲ್ಲದಿರುವಂಥ ಒಂದು ಸ್ವಯಂಭೂ ಮೂರ್ತಿಯನ್ನು ನಾವಿವತ್ತು ನಿಮ್ಮನ್ನು ತೋರ್ಸೋಕೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ಮೊನ್ನೆ ಗುರುಗಳಾದ ಶ್ರೀ ಕಲ್ಯಾಣಾಚಾರ್ ಸಿಕ್ಕಿದ್ರು. ಕರ್ನಾಟಕದಲ್ಲಿ ಒಂದು ಅದ್ಭುತವಾದಂಥ ಸ್ವಯಂಭೂ ಮೂರ್ತಿ ಇದೆ, ಅದಕ್ಕೆ ಮುಟ್ಟಿದರೆಮನುಷ್ಯರಿಗೆ ಮುಟ್ಟಿದಂಥ ಅನುಭವ ಆಗುತ್ತೆ ಅಂದರು. ಗುರುಗಳೇ, ಎಲ್ಲಿ ಅದು ಅಡ್ರೆಸ್ ಹೇಳಿ ಅಂದೆ. ಅವರು ಅಡ್ರೆಸ್ ಹೇಳಿದರು. ನನ್ನ ಪಯಣ ಶುರುವಾಯಿತು ಆ ಸ್ವಯಂಭೂ ಮೂರ್ತಿ ಕಡೆಗೆ.
ನಾನು ನಿಮಗೆ ಹೇಳಿದ್ನಲ್ಲ, ಅದೇ ದೇವಸ್ಥಾನದಲ್ಲಿ ನಾನಿದ್ದೀನಿ, ಸ್ವಯಂಭೂ ಪ್ರಾಣದೇವರ ಸನ್ನಿಧಾನದಲ್ಲಿ. ಹಾಗಿದ್ರೆ ಬನ್ನಿ, ಆ ದೇವಸ್ಥಾನದ ಇತಿಹಾಸ, ದೇವಸ್ಥಾನದ ಪವಾಡ ನಾನು ನಿಮಗೆ ತೋರಿಸ್ತೀನಿ.
ನಾನಿವಾಗ ಬಂದಿರೋದು ಶ್ರೀ ಕ್ಷೇತ್ರ ನೆಲೋಗಿ. ನಾನು ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದಾಗೆ ನನಗೆ ಮೊದಲು ಸಿಕ್ಕಿದ್ದು ಅನಂತರಾವ್ ಕುಲಕರ್ಣಿ. ಅವರನ್ನು ಮಾತಾಡಿಸಿದ್ವಿ. ಇದನ್ನು ಮುಟ್ಟಿದ್ರೆ ಒಂದು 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 ಮನುಷ್ಯನ ಅಥವಾ ಒಂದು ಜೀವ ವಸ್ತುವನ್ನ ಮುಟ್ಟದಂಗೆ ಆ ಥರ ಫೀಲ್ ಆಗುತ್ತೆ ಅಂತ.
ಫೀಲ್ ಆಗ್ತಾರೆ. ಹೆಂಗಾಗಲ್ರಿ, ಅವನು ಹುಟ್ಟಿದವನ್ರಿ ಅವ. ಅವ ಉದ್ಭವಿಸಿದ ಮೂರ್ತಿ ನಾವು ಏನು ಯಾರು ನೋಡಿದ್ದಲ್ಲ, ಏನೂ ಅಲ್ಲ, ಯಾರು ಕಟ್ಟಿದ್ದಲ್ಲ, ಏನೂ ಇಲ್ಲ. ಅವ ಹ್ಯಾಂಗೆ ಬಂದವನೋ ಭಗವಂತ ಎಲ್ಲ ಭಕ್ತರಿಗೆ ಕಾಪಾಡ್ಕೋತ ನೋಡ್ದ. ನಮ್ಮಲ್ಲಿ ಯಾವುದೇ ರೀತಿಯಿಂದ ರಾಜಕೀಯ ಆಗಲಿ ಇದೇ ಆಗಲಿ ಎಲ್ಲ ಅವನ ಆಶೀರ್ವಾದದಿಂದ ಎಲ್ಲರಿಗೂ ಒಳ್ಳೆಯದಾಗ್ತದೆ ಅಷ್ಟೇ.
ಮುಂದೆ ನಮಗೆ ಸಿಕ್ಕಿದ್ದು ಲಕ್ಷ್ಮಣ್ ಸಿಂಗ್. ಲಕ್ಷ್ಮಣ್ ಸಿಂಗ್ ಈ ದೇವಸ್ಥಾನದಲ್ಲಿ ಆಟ ಆಡಿ ಇಲ್ಲೇ ಬೆಳೆದಂಥ ವ್ಯಕ್ತಿ. ಅವರನ್ನು ಕೂಡ ಮಾತಾಡಿಸಿದ್ದೀನಿ. ಏನು ಹೇಳಿದ್ದಾರೆ ಕೇಳಿ. ಎಷ್ಟು ವರ್ಷದ ಪುರಾತನ ದೇವಸ್ಥಾನ ಇದು ಸರ್?
ಈ ಒಂದು 1000 ವರ್ಷದಿಂದ ಇದ್ದಾರೆ ಸರ್.
ಇದ್ರ ಗೊತ್ತಾ ಸರ್ ನಿಮಗೆ?
ನಮ್ಮದು ಅದು ಅದ್ಭುತ ರೀ ಇದು, ಪ್ರಾಣದೇವನ ಅದ್ಭುತ ಅದ ರೀ ಇದು. ಮೂರ್ತಿ ಉದ್ಭವ ಮೂರ್ತಿ ಅದ ರೀ, ಭಾಳ ಮಹತ್ವದ ಶಕ್ತಿ ಸಂಕಲ್ಪ ಅದ ರೀ. ಯಾರು ಬೇಡಿದು ವರ ಶೀಘ್ರ ಕೊಡ್ತಾನೆ ರೀ, ಅಷ್ಟು ಮಾತ್ರ.
ನೀವು ಸಂಕಲ್ಪ ಮಾಡಿದ್ದೀರಾ ಸರ್?
ನಾವು ಸಂಕಲ್ಪ ಮಾಡಿದ್ರಿ. ನಮ್ಮ ಸಂಕಲ್ಪ ಭಾಳ ಮಹತ್ವ ಅದ ರೀ. ಸಂಕಲ್ಪ ನಾ ಆತಿಸ್ಪರ್ ಮೊದಲು ಗಣಪೀರ್ದನ್ ನಾ ಅವ್ರು ಸಂಕಲ್ಪ ಮಾಡ್ಬೇಕು ನಾ ಕುಬೇರಾಗೇನಿ ರೀ. 100% ಇದು ಹೇಳ್ತೀನಿ, ಅಷ್ಟು ಮಹತ್ವ ಜಾಗ ಅದ ರೀ ಇದು.
ಸರ್, ಇನ್ನೂ ಒಂದು ನಿಮ್ಗೆ ಮುಖ್ಯವಾದ ಕ್ವಶನ್ ಕೇಳಬೇಕಂದ್ರೆ, ಈ ದೇವಸ್ಥಾನದ ಈ ಉದ್ಭವ ಮೂರ್ತಿಯನ್ನು ಮುಟ್ಟಿದ್ರೆ ಮನುಷ್ಯರಿಗೆ ಮುಟ್ಟಿರುವಂಥ ಫೀಲ್ ಆಗುತ್ತಂತೆ ಸರ್, ಅದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಅದು ಸರ್ ಹೆಂಗೆ ಅದ ಅಂದ್ರೆ ಅದು ಭಾಳ ಇಂಪಾರ್ಟೆಂಟ್ ಅದ ಅದು.
ಗುಪ್ತ ಭಾಳ ಉಂಟದ ಯಾರಿಗೆ ಅದ ಭಾಳ ಮಹತ್ವ ಅದ ರೀ. ಸಂಕಲ್ಪ ನಿನ್ನೆ ನಮ್ಮ ಮಗನ ಬರ್ತಡೇ ಐತ್ರಿ, ಮಾಡಿದ್ರ ಹಾರ ಮಾಡಿದ್ರಿ. ಹಂಗೂಲ್ ಅಂತ ಹಂಗೂಲ್ ಇರ್ತಾರೆ ರೀ, ಹಣಪ್ಪನ ಹಿಂಗೆ ಹಚ್ಚ್ರಾಯ್ತು ನಿಂತು ಬಿಡ್ತಾನೆ.
ಹಾಂ.
ಅಷ್ಟು ಮುಹೂರ್ತದ ಅಷ್ಟು ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದು ಏನು ನೋ ಗ್ಯಾರಂಟಿ ಅಷ್ಟು ಮಹತ್ವ ಅಂದ್ರೆ ಯಾರಿಗೆ ಯಾರು ಅದ್ರ ಬರದಾಗ ಸ್ಟಡಿ ಅದ ಅವ್ರಿಗೆ ಗೊತ್ತದ ಅಷ್ಟೇ.
ಹ್ಞೂ. ಗೊತ್ತಿದೆ, ಬೇರೆದವ್ರಿಗೆ ಯಾರಿಗೆ ಗೊತ್ತಿಲ್ಲ.
ಕೆಲವು ಬಂದು ಬೇರೆ ಬೇರೆ ಬಂದು ಬೇರೆ ಬೇರೆ ಮಾತಾಡ್ತಾರೆ, ಹಂಗೆ ಹಿಂಗೆ ಅಂತಾರಲ್ರಿ.
ಹಾಂ
ಅದ್ರ ಮಹತ್ವದ ಎಷ್ಟು ಗೊತ್ತದ ಅಷ್ಟು ಇಂಪಾರ್ಟೆಂಟ್ ಅದ್ರ.
ಸರ್, ಇಡೀ ಭೂಲೋಕದಲ್ಲಿ ಇದು ಒಂದೇ ಮೂರ್ತಿ ಈ ಥರ ಇರೋದು ಅಂತ ಹೇಳ್ತಾರೆ ಸರ್, ಅದ್ರ ಬಗ್ಗೆ ಏನು ಹೇಳ್ತಾರೆ?
ಅದು ಇದು ನಾ ಯಾರು ಎಲ್ಲಿ ನೋಡಿಲ್ಲ ಸರ್ ಇಂಥ ಮೂರ್ತಿ ಉದ್ಭವ, ಇಷ್ಟು ಹೈಟ್ ಮೂರ್ತಿ, ಇಂಥ ಮೂರ್ತಿ ಎಲ್ಲಿ ನೋಡಿಲ್ಲ. ನಾವು ನಾವು ಭಾಳ ಭಾಳ ಕಡೆ ತಿರುಗಾಡಿವಿ, ಎಲ್ಲ ತಿರುಗಾಡಿದ್ರು ಇಷ್ಟು ಅದ್ಭುತ ಮೂರ್ತಿ ನಾನು ನೋಡಿಲ್ಲ ಅಲ್ಲಿ.
ಇವತ್ತು ಹೊಟ್ಟೆ ಮುಟ್ಟಿದ್ರೆ ಇಲ್ಲೆಲ್ಲ ಹೊಟ್ಟೆ ಟಚ್ ಫೀಲ್ ಆಗುತ್ತಂತೆ ಸರ್, ಅದ್ರ ಬಗ್ಗೆ ಏನು ಹೇಳ್ತಾರೆ?
ಅದಾರ ಅದು ಭಾಳ ಅದ, ಅದು ಹೇಳಿದ್ರಿ ಹಂಗೆ ಭಾಳ ಅದ. ಅದಕ್ಕೆ ಹೇಳಪ್ಲೆ ಹಂಗೆ ಹಂಗಿಲ್ಲ, ಅಷ್ಟು ತಿಳ್ಕೊಂಡ್ರೆ ಅಷ್ಟದ ಅಂತದ್ದು. ಅಕ್ಕ ಹ್ಯಾಂಗೆ ನಾವು ತಿಳ್ಕೊತೀವಿ ಅವ್ನಿಗೆ ಹಂಗೆ ನಾನು ಇರ್ತದೆ ಹಿಂಗೆ ಹಿಂಗೆ ಆತನ್ರಿ ನೋಡಿದ್ರೆ.
ಅಷ್ಟೊತ್ತಿಗಾಗಲೇ ಪ್ರಧಾನ ಅರ್ಚಕರಾದಂಥ ಉಮೇಶ್ ಜೋಶಿಯವರು ಬಂದರು. ಅವರಿಗೆ ನಾ ಕೇಳಿದಂಥ ಮೊಟ್ಟ ಮೊದಲನೆಯ ಪ್ರಶ್ನೆನೇ, ಈ ಸ್ವಯಂಭೂ ಮೂರ್ತಿಗೆ ಮುಟ್ಟಿದರೆ ಮನುಷ್ಯರಿಗೆ ಮುಟ್ಟಿದ ಅನುಭವ ಆಗುತ್ತಾ ಗುರುಗಳೇ ಅಂದೆ. ಅವರು ಹೇಳಿದರು, ಭೂಲೋಕದಲ್ಲೇ ಈ ಥರ ಸ್ವಯಂಭೂ ಮೂರ್ತಿ ಎಲ್ಲೂ ಇಲ್ಲ ಅಂತ ಹೇಳ್ತಾರೆ, ಮತ್ತು ಇದಕ್ಕೆ ಮುಟ್ಟಿದ್ರೆ ಮನುಷ್ಯರ ಮುಟ್ಟದಂಥ ಫೀಲ್ ಆಗುತ್ತೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಈ ಮೂರ್ತಿ ಬಗ್ಗೆ ನಾವು ತಿಳ್ಕೊಬೇಕಾದ್ರೆ ಮೊದಲು ಇದ್ರ ಇತಿಹಾಸವನ್ನು ಸ್ವಲ್ಪ ನಾವು ಅವಲೋಕಿಸಬೇಕಾಗ್ತದೆ. ಯಾವುದೇ ಒಂದು ವಸ್ತುವಿನ ಹಿಂದೆ ಒಂದು ಇತಿಹಾಸ ಇರ್ತದೆ. ಹಂಗೆ ಒಂದು ದೇವಸ್ಥಾನ ನಿರ್ಮಾಣ ಆಗಬೇಕಾದ್ರೂ ಅದು ಅದರದೇ ಆಗಿರ್ತಕ್ಕಂಥ ಒಂದು ಇತಿಹಾಸ ಇರ್ತದೆ. ಪ್ರತಿಯೊಂದು ದೇವಸ್ಥಾನಗಳು, ಪ್ರತಿಯೊಂದು ಧಾರ್ಮಿಕ ಕ್ಷೇತ್ರಗಳು ನಿರ್ಮಾಣ ಆಗಬೇಕಾದ್ರೆ ಅದರದೇ ಆಗಿರ್ತಕ್ಕಂಥ ಒಂದೊಂದು ಇತಿಹಾಸ ಇರ್ತದೆ. ಹಂಗೆ ನಮ್ಮ ನೆಲೋಗಿ ಗ್ರಾಮದ ಒಂದು ಇತಿಹಾಸ ನಾವು ಹೇಳಬೇಕು ಅಂತಂದರೆ, ಇಲ್ಲಿ ಹಂಗರಗಿ ಮತ್ತು ನೆಲೋಗಿ ಸೀಮೆ ಅಂತ ಬರ್ತದೆ. ಆ ಸೀಮೆಯಲ್ಲಿ ಹನುಮಂತ ದೇವರು ಹುತ್ತಿನಲ್ಲಿ ಉದ್ಭವ ಆದ ಅಂತ ಒಂದು ನಮ್ಮ ಹಿರಿಯರಿಂದ ನಾವು ಕೇಳಲ್ಪಟ್ಟದ್ದೊಂದು ಮಾಹಿತಿ ಇದೆ. ಆವಾಗ ಹನುಮಂತ ದೇವರು ಈ ಭೀಮಾ ನದಿ ತಟಕ್ಕೆ ಬಂದು ಇಲ್ಲೇ ನೆಲೆಸ್ತೀನಿ ಅಂದ ಸಲಾಗಿ ಹನುಮಂತ ಎಲ್ಲ ನಮ್ಮ ಊರಿನ ಎಲ್ಲ ಭಕ್ತಾದಿಗಳು ಹೋಗಿ ಅವನಿಗೆ ಹನುಮಪ್ಪ ಕರ್ಕೊಂಬಂದರು. ಕರ್ಕೊಂಬಂದು ಇಲ್ಲಿ ಹನುಮಪ್ಪನ ಸ್ಥಾಪನೆ ಮಾಡಿದರು. ಸ್ಥಾಪನೆ ಮಾಡಿದ ಬಳಿಕ ಇಲ್ಲಿ ಅನೇಕ 41 ದಿನ ಈ ಸ್ಥಾಪನೆ ಸುಮ್ಮನೆ ಆಗಿಲ್ಲ, ಅದು 41 ದಿನ, ಸತತ 41 ದಿನ ಅನೇಕ ಮಹಾ ಋಷಿಗಳು, ಗೌತಮ ಋಷಿಗಳ ಪರಂಪರೆಯಲ್ಲಿರ್ತಕ್ಕಂಥ ಅನೇಕ ಋಷಿ ಪರಂಪರಾದವರು ಈ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದರು ಅಂತ ಒಂದು ಇತಿಹಾಸ ಇದೆ. ಅದನ್ನು ನಾವು ದಾಖಲೆಗಳೆಲ್ಲ ಇಲ್ಲದಿದ್ದರೂ ಕೂಡ ನಮ್ಮ ಪರಂಪರೆಯಿಂದ ತಿಳಿದುಕೊಂಡು ಬಂದು ಮಾಹಿತಿ ಅದ ಇದು. ಮುಂದೆ ಈ ದೇವಸ್ಥಾನವನ್ನು ಚಾಳುಕ್ಯರ ಕಾಲದಲ್ಲಿ ಸ್ವಲ್ಪ ಅಭಿವೃದ್ಧಿ ಆಯಿತು ಅಂತ ಹೇಳ್ತಾರೆ. ಇನ್ನು ನೀವು ಕೇಳಿದ ಮೂಲ ಪ್ರಶ್ನೆಗೆ ಬಂದರೆ, ಈ ದೇವಸ್ಥಾನದ ಗರ್ಭಗುಡಿಯಲ್ಲಿರ್ತಕ್ಕಂಥ ಈ ಮೂರ್ತಿ ಬಹುತೇಕ ಶಿಲಾಮೂರ್ತಿ ತರಹ ಇಲ್ಲ.
ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ ಅವರವರ ಭಗವಂತ ಇರ್ತಾನೆ ಅನ್ನುವ ಹಾಗೆ ಅವರವರ ಕಲ್ಪನೆಗೆ, ಅವರವರಿಗೆ ಸಿದ್ಧಿಗೆ, ಅವರವರ ವಿಚಾರಕ್ಕೆ ಅವರವರಿಗೆ ವರ ಕೊಡ್ತಾನೆ.
ಬಟ್ ಫೀಲ್ ಅಂತೂ ಆಗುತ್ತಲ್ಲ?
ಹಾಂ, ಬಹುತೇಕ.
जय हनुमंत संत हितकारी, सुन लीजय प्रभु अर्ज हमारी। जन के काज विलंब न कीजय, आतुर दौरी महा।
ಶ್ರವಣಾಯ ಕುರ್ಮಹೇ ಸಮೇಕಾಮಾನ್ಯ ಕಾಮ ಕಾಮ ಯಮಯಂ ಕಾಮೇಶ್ವರೋ ವೈ ಶ್ರವಣೋ ದಾತು ಕುಬೇರಾಜ ವೈ ಶ್ರವಣಾಯ ಮಹಾರಾಜಾಯ ನಮಃ. ಓಂ ಸ್ವಸ್ತಿ ಸಾಮ್ರಾಜ್ಯಂ ಭೋಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇಷ್ಠ್ಯಂ ರಾಜ ಮಹಾರಾಜ ಮಹಾಧಿಪತಿ ಈಶಾ ಸಾರ್ವಭೌಮ ಸಾರ್ವಾಯುಷಾಂತಾರ್ಧಾ ಪರಾರ್ಧಾ ಪೃಥಿವೀ ಸಮುದ್ರಪರ್ಯಂತಾಯ ಏಕದಾಳಕೆ ತಪಸ್ಪೇಶ ಶ್ಲೋಕೋಭಿಗೀತಾರ್ಧಾಮೃತಸ್ಯಾವಸರ್ವೇ ಆಯುಷ್ಯತಶ್ಕಾಮ ಪ್ರಿಯ ದೇವಾ ಸಭಾಸದೈವ ಯೋ ವೈತಾಂ ಬ್ರಹ್ಮಣೋ ವೇದ ಅಮೃತೇನಾಮೃತಾಮಯಿ ತಸ್ಮೈ.
ದೇವರನ್ನ ನಮಸ್ಕಾರ ಮಾಡಿ ನಾನು ಪ್ರದಕ್ಷಿಣೆ ಹಾಕ್ತಾಯಿದ್ದೆ. ಆವಾಗ ನನಗನ್ನಿಸ್ತು, ಇನ್ನೂ ಇಬ್ಬರನ್ನ ಮಾತಾಡಿಸ್ಬಾರ್ದು ಯಾಕೆ, ಅವರಿಂದ ಕೂಡ ಮಾಹಿತಿ ತೊಗೊಳ್ಬೋದಲ್ಲ ಅಂತ. ಅಷ್ಟರಲ್ಲೇ ನನಗೆ ಸಿಕ್ಕಿದ್ದು ಸುಜೇಂದ್ರ ಕುಲಕರ್ಣಿ. ಇವರು ನೀರಾವರಿ ಇಲಾಖೆಯಲ್ಲಿ ಸಹಾಯಕ ಅಭಿಯಂತರಿದ್ದಾರೆ. ಅವ್ರನ್ನ ಕೂಡ ಮಾತಾಡಿಸಿದ್ದೀನಿ.
ಭೂಲೋಕದಲ್ಲಿ ಈ ಥರ ಸ್ವಯಂಭೂ ಮೂರ್ತಿ ಎಲ್ಲೂ ಇಲ್ಲ. ಮತ್ತು ಇಲ್ಲಿ ಸ್ಪರ್ಶ ಮಾಡಿದ್ರೆ ಮನುಷ್ಯರಿಗೆ ಸ್ಪರ್ಶ ಮಾಡೋದಂಥ ಫೀಲ್ ಆಗುತ್ತಂತೆ ಸರ್, ಅದ್ರ ಬಗ್ಗೆ ನೀವು ಹೇಳ್ತೀರಾ ಸರ್?
ಅವ್ರು ಹೇಳೋದ್ರಲ್ಲಿ ಏನು ವಿಸ್ಮಯ ಇಲ್ಲ. ಮೊದಲನೇದಾಗಿ ಇದು ಈ ಬಜರಂಗ ಬಲಿಗೆ ಇಲ್ಲಿ ಬಲಭೀಮ ಅಂತ ಕರಿತೀವಿ. ಅಂದರೆ ಒಂದು ಬಲ ಮತ್ತು ಭೀಮ ಎರಡೂ ಸ್ವರೂಪದಾಗ ನಿಮಗೆ ಕಾಣಿಸ್ತದೆ. ಇವನಿಗೆ ಸ್ಪರ್ಶ ಮಾಡಿದ್ರೆ ಮೊದಲು ಸ್ಪರ್ಶದ ನಮಗೆ ಏನಾದರೂ ಪ್ರಾಣ ಆಗ್ಬೇಕಾದ್ರೆ ಮನುಷ್ಯಾಗ ಅವನು ಏನಾದರೂ ಅವನು ಉಸಿರು ಬಿಡ್ತಾನೆ, ಅದು ನಿಮಗೆ ಅನುಭವ ಆಗ್ತದೆ. ಅಲ್ಲಿ ನಾವು ಯಾವುದೋ ಶಿವರಾತ್ರಿ ಅಂತಲ್ಲಿ ನಾವು ಯಾಮ ಪೂಜಾ ಇದ್ದ ಸಂದರ್ಭದಾಗ ನಾವು ಒಂದು ಪೂಜೆ ಮಾಡ್ಲಿಕ್ಕೆ ಹೋದಾಗ ನಮ್ಗೆ ಅದು ಅನುಭವ ಆಗ್ತದೆ, ಅವನು ಉಸಿರು ಬಿಟ್ಟಂಗೆ ಆಗ್ತದೆ. ಸ್ವಲ್ಪ ಬಿಸಿ ನೀರು ಹೆಚ್ಚಾಕಾಗಲಿ ಅಥವಾ ನಾವು ಅವನಿಗೆ ಏನೋ ಸೇವೆ ಮಾಡ್ಬೇಕಂತ ನಮ್ಮ ಅತಿರೇಕದ ಭಾವನೆಯೊಳಗೆ ನಾವು ಕೈಯೋ ಕಾಲೋ ಒತ್ತಿದ್ರೆ ಆ ಭಾವನೆ ಆವಾಗಿಂದ ರೆಸಿಸ್ಟೆನ್ಸ್ ಕೊಡ್ತಾಗ್ತದೆ. ಅವನ ದೃಷ್ಟಿನೂ ಕಾಣಿಸ್ತದೆ, ಸಾಕು ನಿನ್ನೆ ಭಾಳ ಒತ್ತಬೇಡ. ನಮ್ಮ ಹೆಂಗೆ ನಾವು ಹಿರಿಯರ ಕಾಲು ಒತ್ತ ಮುಂದಾಗ ಅವರು ಸ್ವಲ್ಪ ಕಡಿಮೆ ಮಾಡಪ್ಪ ಅಂತಂತಾರೆ, ಆ ದೃಷ್ಟಿಯಲ್ಲಿ ಸಂಕೇತಗಳಾಗ್ತವೆ.
ನೋಡಿದ್ರಲ್ಲ ಪ್ರಾಣದೇವರ ದೇವಸ್ಥಾನ ಇಡೀ ಜಗತ್ತಲ್ಲೇ ಎಲ್ಲೂ ಇಲ್ಲದಂಥ ಸ್ವಯಂಭೂ ಮೂರ್ತಿ ಕಲ್ಯಾಣ ಕರ್ನಾಟಕದಲ್ಲಿ. ಜೀವನದಲ್ಲಿ ಒಂದು ಸತಿ ಆದರೂ ಶ್ರೀ ಕ್ಷೇತ್ರ ನೆಲೋಗಿಗೆ ಭೇಟಿ ಕೊಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಎಪಿಸೋಡಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.